ಏನ್ ಇವತ್ತು ಟಿಪ್ಟೋರ್ ಫುಲ್ಲು ಖಾಲಿ ಖಾಲಿ ಹೊಡಿತದ? ಅದ ಏನಾರು ತಪ್ಪದಿಂದಲೇ ಏನಾರು ಬಂದ್ಬಿಟ್ವಾ ಟಿಪ್ಟೋರ್ಗ?
ಎಲೆ ಎಲೆ.
ಎಲ್ಲ ಎಲ್ಲ ಖಾಲಿ ಖಾಲಿ ಹೊಡಿತಾ ಇರಲ್ಲ, ಏನೋ ಸಮಸ್ಯೆ ಇದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಇಲ್ಲೊಂದು ಇದೆ.
ಹ್ಮ್
ಏನಂದೆ ಇನ್ನೊಂದ್ಸಲ ಹೇಳು.
ಓ, ಇವತ್ ಕಾಲೇಜೆಲ್ಲ ರಜಾ ಕಳ್ಳ. ಯಾಕೆ ಹೇಳು?
ಓ
ಗಣಪತಿ ಹಬ್ಬ ಕಳ್ಳ ಇವತ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓ
ಮಾಡ್ತಾ ಬಿಟ್ಟಿದ್ದೇವೆ. ಲೈಫಲ್ಲಿ ಜವಾಬ್ದಾರಿ ಅನ್ನೋದು ಬಂದ್ಬಿಟ್ರೆ ಯಾವ ಹಬ್ಬನೂ ಬೇಡ, ಯಾವ ತಿಥಿನೂ ಬೇಡ ಅನ್ಸ್ಬಿಡುತ್ತೆ.
ಮಲ್ ಮಂಗ ಸಾಕು.
ಮನೇಲಿ ಮಲ್ಕೊಂಡಿದ್ರೆ ಸಾಕು, ಅದೇ ನೆಮ್ಮದಿ, ಅದಕ್ಕಿಂತ ದೊಡ್ಡ ನೆಮ್ಮದಿ ಏನೂ ಇಲ್ಲ ಅನ್ಸ್ಬಿಡುತ್ತೆ.
ಏ ಹೋಗ ನೀನ್ ನೋಡಿದೀನಿ.
ಹಾ ಅಣ್ಣ, ಮದ್ವೆ ಮದ್ವೆ ಜಿಗಿ ಜಿಗಿ ಹೊಸಿ ಈಟ್ ಹೊಡಿತೈತ ನೋಡಲ್ ಬುಲೆಟ್ದು.
ಈಗ ಬಂದಿದ್ದೀವಿ ಕಲ್ಪತರು ನಾಡು ತಿಪಟೂರು.
ಅವೆಲ್ಲ ಎಲ್ಲ ನಾರ್ಮಲ್ ಆಗಿ ಮಾಡ್ಬೇಕು, ಕ್ಯಾಶುವಲ್ ಆಗಿ ಹೆಂಗ್ ಮಾತಾಡ್ತೀವಿ ಹಂಗ್ ಮಾತಾಡ್ಬೇಕು
ಹ್ಮ್
ಅಣ್ಣ.
ಏನ್ಲಾ?
ಪರವಾಗಿಲ್ಲ ಬಿಡಿ, ಯಾರಾದ್ರೂ ಬೇಕು ಅಂತ ಮಾಡ್ತಾರಾ?
ಹೋಯ್ತಿ ನಾನು
ಯಾವೂರಣ್ಣ? ಬೆಳ್ತಂಗಡಿ. ಬೆಳ್ತಂಗಡಿ ಪೊಲೀಸು.
ಬೆಳ್ತಂಗಡಿ. ಉಯ್ ಪೊಲೀಸು ಪೊಲೀಸು ಭಯ ಭಯ ಭಕ್ತಿ ಇರ್ಲಿ.
ಹ್ಮ್ ಅಣ್ಣ ಯಾರು ಪೊಲೀಸು? ಪೊಲೀಸ್ ಅಲ್ಲಿ ನಿಂತವ್ರು ಮಾರ್ಯ.
ಅವೆಲ್ಲ ಅವೆಲ್ಲ ಕೇಳೋ ಸೀನ್ ಇಲ್ಲ ಡಾರ್ಲಿಂಗ್.
ಇರ್ಲ ಅಲ್ಲಿ, ಅಲ್ಲಿ ಮುಂದೆ ನಿಂತವ್ರು ಇರ್ಲ
ಅಲ್ಲಿ ಅಲ್ಲವ್ರ
ಇರ್ಲ. ಫೋನ್ ತೆಗೇನ
ಇರ್ಲಿ ಬಿಡು.
ಆ ಕಡೆ ಹೊಡ್ಬಿಡು ಹಿಂಗೆ ಹೋಗ್ತವ್ರು.
ಆ ಗಾಡಿ ಬಿಡ್ತಿಲ್ಲ, ಜಿಂಗಿ ಜಿಗಿನ್ ಜಿಂಗಿ ಜಿಗಿನ್ ಜಿಂಗಿ ಜಿಗಿನ್ ಜಿಂಗ್.
ಅವ್ರು ಮಾಡ್ಬೇಕು ಫಸ್ಟ್. ಇಲ್ಲ ಹೊಡಿ ಅಲ್ಲಿ ಮುಂದಕ್ಕೆ ಹೋಗೋಣ ನಾವು.
ಗೊತ್ತ ಗೊತ್ತು ಅಜ್ಜೆ, ಟಿಪ್ಟೋರ್ ಆಗಿ ಟಿಪ್ಟೋರ್ ಗಾಡಿ ಬಿಡ್ಲಿಲ್ಲ ಅಂದ್ರೆ ನಾವು ಬಿಡ್ತೇವ? ಹ್ಮ್ ಯಾರ್ಯಾರನ್ನ ಬಿಡ್ತಾರೆ, ಟಿಪ್ಟೋರ್ನ ಬಿಡೋಂಗಿಲ್ವಾ? ಬಸ್ಸು ಮಾರ್ನಿಂಗ್ ಡಸ್ ಜಿಂಗ್ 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 ಜಿಂಗ್. ಯಾಕೆ ಹೇಳೋ, ಸೀದಾ ಗಣಪತಿ ಕಾಣ್ಬೇಕು ಅಂತ. ಇನ್ನು ಕೂರ್ಸಿಲ್ಲ ಕಣಜ. ಅಯ್ಯೋ ಮಜಾ, ಇನ್ನು ಗಣಪತಿ ಕೂರ್ಸಿಲ್ಲ, ಖುಷಿ. ಅಯ್ಯೋ ಕೂರ್ಸ್ಬಿಟ್ಟೆ ಅನ್ಬಿಟ್ಟ ಅವ್ನ್ ಚರಂತ ಕಚ್ಚ ನನ್ ಮಗ ಸಿಗ್ಲಿ ಬೋಳಿ ಮಗ, ನಾನು ಹಾಕೊಂಡು ತುಳಿತೇನೆ.
ಅವ್ನು ಹೇಳಿದ್ ಏನಂತ, ಹಾಸ್ಟ್ಲು ಗಣಪತಿ ಕೊಡ್ತೀನಿ ಅಂತವ.
ಅದಕ್ಕೆ ಅನ್ಬಿಟ್ಟು ಲೇಟಾಗಿ ಬಂದ್ಬಿಟ್ಟೆ. ಹೆಂಗ ನಮ್ ಪುಣ್ಯ ಇನ್ನೂ ಕೂರ್ಸಿಲ್ವಲ್ಲ. ಜೈ ಗಣಪತಿ. ನಡಿ ಬಳಿಕ ಚಪ್ಪಲಿ ಬಿಡವು, ಕೈ ಕಾಲು ತೊಳ್ಕೊಂಡು ಹೋಗ್ಬೇಕು ಗಣಪತಿಗೆ ಹೋಗ್ಬೇಕಾರೆ. ನಮ್ ಗಣಪತಿ ಇನ್ನೂ ನಮ್ಮನ್ ಮರ್ತಿಲ್ಲ.
ಹೌದಾ ಗುರುಗಳೇ?
ಖುಷಿ ಎಷ್ಟೊತ್ತಿಗಂತೆ
ಒಂದ್ ಗಂಟೆ ಆಗುತ್ತಿದ್ದ ನೀನು.
ಆಗ್ಲಿ ಬಾ, ಇನ್ನೂ ಒಳ್ಳೆ.
ಶ್ರೀ ಸತ್ಯಗಣಪತಿ ಸೇವಾ ಸಂಘ ಟ್ರಸ್ಟ್ ತಿಪಟೂರು. ಇನ್ನು ಗಣಪತಿ ಕೂರಿಸಿಲ್ಲ, ಎಲ್ಲ ತಯಾರಿ ನಡೆಯುತ್ತಿದೆ ಗಣಪತಿ ಕೂರಿಸಲು. ಇನ್ನು ಸಮಯ ಇನ್ನೂ ಒಂದು ಒಂದೂವರೆ ಗಂಟೆ ಬೇಕಾಗುತ್ತೆ ಗಣಪತಿಯನ್ನು ಕೂರಿಸೋಕೆ. ಇವತ್ತಿನ ಪ್ರತಿ ವ್ಲಾಗ್ ಪೂರ್ತಿ ಗಣಪತಿಯ ವಿಶೇಷತೆವನ್ನೇ ತೋರಿಸೋದಕ್ಕೆ. ಗಣಪತಿಯ ಆಸ್ಥಾನ, ಮೂಲ ಆಸ್ಥಾನ ಹೆಂಗೆ ರೆಡಿ ಇದೆ ನೋಡಿ. ನಮ್ಮ ಗಣಪತಿ ಒಂದು ಬರೋದೊಂದು ಬಾಕಿ. ಗೌರಮ್ಮ ಮನೇಲಿ ಕೂರ್ಸವ್ರ ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಗಣಪತಿನ ಬಂದಿಲ್ಲ ಇನ್ನು, ಗೌರಮ್ಮ ಆಮೇಲೆ.
ಒಂದೇ ಡಿಸೈನ್ ಹೊಡೆದ್ಬಿಟ್ಟವ್ರಲ್ಲ ಯಾರು. ಪ್ಲೇಟ್ ಇತ್ತು ಅನ್ಸ್ಬಿಟ್ಟೆ, ಅದಕ್ಕೆ ಎಲ್ಲ ಸೇರಿಸ್ಬಿಟ್ಟು ಒಂದೇ ಡಿಸೈನ್ ಹೊಡೆದ್ಬಿಟ್ಟವ್ರ.
ಕಲರ್ ಮಾತ್ರ ಚೇಂಜ್ ಅಷ್ಟೇ.
ಇಲ್ಲ ಇಲ್ಲ, ಇಲ್ಲೆಲ್ಲ ಒಂದು ಎರಡು ಮೂರು ಚೇಂಜ್ ಮಾಡೋರು ನೋಡ ಇಲ್ಲಿ. ಹೆಂಗೆ ನಾವು ಹೆಂಗೆ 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 ನಾವು
ನಮ್ದು ಏನ ಕೆಲ್ಸ ಇರ್ತದೆ ಅತ್ತ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಇಲ್ಲ ಅಣ್ಣ, ಹೋಯ್ತೀವಣ್ಣ. ಮಾರ್ಕೆಟ್ ಒಳಗೆ ಹೋಗ್ಬೇಕು ಅಂದ್ರೆ ಹಂಗಾಸ್ ಹೋಗ್ಬಾರ್ದು ನಾವು.
ಹಿಂಗ ಬಳಸ್ಕೊಂಡ
ಯಾಕೇಳೋ, ಲೋಕಲ್ ಹುಡುಗರ ಮೇಲೆ ಲೋಕಲ್ ಆಗೇ ಹೋಗ್ಬೇಕು. ನೋಡಿ ತೋರಿಸ್ತೀನಿ.
ಅಗ್ಲು ಬಗ್ಲು ಬರ್ಬೇಡ.
ಕ್ಯಾಮ್ರಾ ಕ್ಯಾಮ್ರಾ ನೋಡ್ಬಿಟ್ಬಿಟ್ಟವ್ರ ಒಳಗ್ ನಮ್ಮನ್ನ. ನಾವು ವಿಡಿಯೋದಲ್ಲಿ ಬರ್ತೀವಿ ಅಂದ್ಬಿಟ್ಟು ಅವ್ರಿಗೆ ಖುಷಿ. ನೀನು ನೀನೇ ಎಲ್ಲಿ ನಾನು ನಾನೇ.
ಅಣ್ಣ ಅಣ್ಣ ಯಾಕಣ್ಣ?
ಅಣ್ಣ ಭಯ ಆಯ್ತದ. ಆಗ್ಲೇ ಗಣಪತಿಗೋಸ್ಕರ ಎಲ್ಲ ತಯಾರಿ ನಡೀತಾ ಇದೆ. ಏನೋ ತರ್ತಾ ಇದ್ದಾರೆ, ಏನ್ ತರ್ತಾ ಇದಾರೆ ಅಲ್ಲಿ? ಏನ್ ನಡೀತಿದೆ ಅಲ್ಲಿ? ಗಣಪತಿ ಬಾಸು ಮಾರ್ನಿಂಗ್ ಡೋಸು. ನಮ್ಮ ತಿಪಟೂರಿನ ಹೆಮ್ಮೆಯ ಕಿರೀಟ ಬಾಸು ರೆಡಿ ಇದೆ. ಈಗ ಹೊಳ್ತಾ ಇದ್ದಾರೆ.
ಗೌರಮ್ಮನ ನೋಡಿ ಇಲ್ಲಿದೆ.
ಗೌರಮ್ಮ ಬಾರಮ್ಮ, ನಮ್ಮ ಗೌರಮ್ಮನ್ ಸಹ ರೆಡಿ ಇದ್ದಾರೆ. ನಮ್ಮ ಬಾಸ್ ಗಣಪತಿನೂ ರೆಡಿ ಇದ್ದಾರೆ.
ಏನ್ ಅಲ್ಲೇ ಕಡ.
ಅಯ್ಯೋ ಎಣ್ಣೆ ಏನೋ ತರಿಸ್ತಾನೆ ಕಷ್ಟ ಆಗ್ತಿದೆ.
ತುಂಬಾ ಉತ್ಸಾಹದಿಂದ ಕಾಯ್ತಾ ಇದ್ದಾರೆ ಗಣಪತಿನ ಯಾವಾಗ ಎತ್ತುತ್ತಾರೆ ಅಂತ. Waiting for boss.
ಹಿಂದೆ ಏನ್ ಮಾಡ್ತೀವಿ, ಮುಂದೆ ನಡಿ.
ಎಲ್ಲ ಕ್ಯಾಮ್ರಾಗಳು ಇಟ್ಕೊಂಡು ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ನಡಿ ಮುಂದೆ.
ವಿಡಿಯೋ ಗಿಡಿಯೋ ಇಂದ ಇದೆ ಪ್ರತಿಯೊಂದು.
ಕರೆಕ್ಟಾಗಿ ಬಂದೀವಿ ಹಂಗುವ.
ಎಸ್,
ಅವ್ರು ಅವ್ರು ಕೂತ್ಕೊಂಡ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿ ಬರೋದಲ್ಲ. ಮಂಗಳಾರತಿ ಮೂರು ಗಂಟೆಗೆ ಏನಲ್ವಾ?
ಹಂಗಂದ್ರಪ್ಪ
ಕನ್ನಡ ಕೇಳ್ತೀಯ
ನೋಡೋಣ, ಕೂರಿಸ್ ತಕ್ಷಣ ಹೊರಡೋಣ ಅಷ್ಟೇ. ಶ್ರೀ ಸತ್ಯಗಣಪತಿ ಮಹಾರಾಜ್ ಕಿ ಜೈ.
ಮೇಲಿರೋ ಪ್ರೀತಿ ಗಣಪತಿ ಗಣ
ನೋಡ್ರಿ, ಕರೆಕ್ಟ್ ಟೈಮ್ ಬಂದಿದ್ದೇವೆ.
ಯಾಕೆ ಹೇಳು, ಯಾವ ಫಸ್ಟ್ ಗಣಪತಿ ಗಣಪ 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 ಅಂತ ಪೂಜೆ ಮಾಡಿ.
ಏನ್ ಯಾವ್ದೋ ಕ್ರೇಜ್ ಅಂದ್ರೆ ನಮ್ ತಿಪ್ಟೂರ್ ಗಣಪತಿನೇ ನಮಗೆ. ಎಲ್ಲಿಗೆ ಹೋದ್ರು
ಹಸಿಗೆರೆಲ್ಲ ಅಷ್ಟು ಆಡಲ್ಲ ನಾವು.
ಬಂದ್ರು ಬಂದ್ರು ಬಾಸ್, ಬನ್ನಿ ಬಾಸ್ ಮುಂದಕ್ಕೆ.
ಬಂದ್ರು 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 ಬಾಸ್ ಬಂದ್ರು.
ಸಾಕದ ಬರ್ತಿ.
ಹಾ, ಜಿಗಿ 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 ಜಿಗಿ. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕ, ಬಡವರ ಬಂಧು ನಮ್ಮ ಗಣಪತಿ ಮಹಾರಾಜಿಗೆ ಜೈ. ಬಾ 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 ಅಂತ ಹೊಡಿತಾರೆ ವಾಸು. ಆ, ಹೊಸ ಜನ ಸೇರೋರೇನೋ ಈಗ್ಲಯ್ಯ ನೋಡ್ರಿ, ಇಲ್ಲಿ ಜನನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಗೌರಮ್ಮ ಗೌರಮ್ಮ ಬರ್ತಿದೆ ಈಗ. ಗೌರಮ್ಮ ಗೌರಮ್ಮ ಬರ್ತಿದೆ. ಜೈ ಜೈ ಮಾರಿಯ ನಾಯಕ ಮಾರಿಯ ಗಣಪತಿ ಬಪ್ಪ ಮಂಗಳ ಮಾತೆ.
ಗಣಪತಿ ಬಪ್ಪ ಮಂಗಳ ಮಾತೆ. ಈ ವರ್ಷನೂ ಗಣಪತಿನ ಕೂರ್ಸೇ ಬಿಟ್ವಿ ನಮ್ಮ ತಿಪ್ಟೂರಲ್ಲಿ. ಜನ ಅಂದ್ರೆ ಜನ ಕಣ್ರಿ. ನೋಡಿ ಇಲ್ಲಿ ಜಿ ಜನ ಇದಾರೆ. ಇಲ್ಲಿ ಅರ್ಧ ಗಂಟೆ ಮುಂಚೆ ನಿಂತ್ಕೊಳಕ್ ಯಾರು ಇರ್ಲಿಲ್ಲ, ಇಲ್ಲಿ ಮಲ್ಕೊಂಡು ಉಳ್ಳಾಡ್ಬೋದಾಗಿತ್ತು. ಜನ ಅಂದ್ರೆ ಜನ ಸ್ಟಾರ್ಟ್ ಆಗ್ಬಿಟ್ಟವ್ರು ಇವಾಗಂತೂ. ಪ್ರಯುಕ್ತವಾಗಿ ಗಣಪತಿ ಕೂರ್ಸಿರೋ ಖುಷಿಗೋಸ್ಕರ ಬಾದಾಮಿ ಹಾಲನ್ನು ಕೊಡ್ತಾ ಇದ್ದಾರೆ ವಿಶೇಷವಾಗಿ. ನನ್ನ ಫ್ರೆಂಡು ಕಷ್ಟಪಟ್ಟು ಹೋಗಿದ್ದಾನೆ ಇಸ್ಕೊಂಬರಕ್ಕೆ, ಇಲ್ಲಿ ಕಷ್ಟಪಟ್ಟು ಹೋಗ್ತಾ ಇದ್ದಾನೆ ಒದ್ದಾಡ್ಕೊಂಡು.
ಮುಂದ್ಗಡೆಯಿಂದ ಕ್ಯೂ ಅಲ್ಲಿ ಮುಂದ್ಗಡೆಯಿಂದ ಹಿಂದೆ ಬರ್ಬೇಕು. ನನ್ನ ಫ್ರೆಂಡು ತುಂಬಾ ಲೆಜೆಂಡು, ಹಿಂದ್ಗಡೆಯಿಂದ ಮುಂದೆ ಹೋಗ್ತಾನೆ. ಓ ಇಸ್ಕಮ್ಮ, ಏ ಅಲ್ಲಿಂದ ಬಂದಿದ್ದು ಇಸ್ಕಮ್ಮ. ಸಾಹಸ ಮಾಡಿ ಕೊನೆಗೆ ತರ್ತಾನೆ ತರ್ತಾನೆ ಅನ್ನೋ ನಂಬಿಕೆಯಲ್ಲೇ ಇದ್ದೀನಿ ನಾನುವೇ. ಹಾ, ಇಲಿ ಮರಿ ಹೋದಂಗೆ ಇಲಿ ಮರಿ ಹೋದಂಗೆ ಹೋಗ್ತಾನೆ ನೋಡ್ರಿ. ಧೀರರ ಶೂರರ ಅಸುರರ ತಂದ ತಂದ ಅಲ್ಲಿಗೆ ಹೆಂಗ್ ಬರ್ಲಿ ನಾನು? ತಡಿ ಬಂದೆ ಅಂತ ಇಂತ ಗಾಯ್ಸ್, ಬಾದಾಮಿ ಅದನ್ನ ಕಷ್ಟಪಟ್ಟು ಇಸ್ಕೊಂಡ್ ಬಂದ್ಬಿಟ್ಟಿದ್ದೀವಿ. ಇವತ್ತಿನ ಗಣಪತಿ ವ್ಲಾಗ್ ಅನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ತಿಪಟೂರವ್ರು ಯಾರಾದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮನೆ ಕಮೆಂಟ್ ಮಾಡಿ.
ಹಾಗೂ ನಿಮ್ಮ ತಿಪಟೂರ್ ಫ್ರೆಂಡ್ಸ್ಗೆ ಇದನ್ನ ಈ ವಿಡಿಯೋನ ಎಲ್ಲ ಶೇರ್ ಮಾಡಿ. ಯಾಕೆಂದ್ರೆ ಅವರು ಸಹ ಬಂದಿಲ್ಲ ಅಂದ್ರೆ ಗಣಪತಿ ವಿಡಿಯೋನ ಪೂರ್ತಿ ಹೇಗೆ ಗಣಪತಿ ಕೂರಿಸಿದ್ದಾರೆ ಅನ್ನೋದನ್ನ ನೋಡ್ಲಿ, ಖುಷಿ ಪಡ್ಲಿ ಅಂತ ಹೇಳ್ತಾ ನಮ್ಮ ಈ ವಿಡಿಯೋ ಮುಕ್ತಾಯ ಆಗುತ್ತದೆ.
ಕಾಫಿ ಕುಡಿದಂಗೆ.
ಬಿಸಿ ಬಿಸಿ ಹಾಲಿನೊಂದಿಗೆ ಬಾಯ್ ಬಾಯ್.